ಸರ್ನಾನ್ಯ ಸಭಾಧ್ಯಕ್ಷರೇ ಈ ಕರ್ನಾಟಕ ರಾಜ್ಯ ಅಂತ ಹೇಳಿದ್ರೆ ಇದು ಒಂದು ಸಿ ಡಿ ಪೆನ್ ಡ್ರೈವ್ ಗಳಿಗೆ ಒಂದು ಕಾರ್ಖಾನೆ ತರ ಅಂತಕ್ಕಂಥದ್ದು ಕೂಡ ಬಹಳ ಜನ ಹೇಳ್ತಾರೆ ಬಹಳ ಜನ ಹೇಳ್ತಾರೆ ನಾನು ಹೇಳ್ತಾ ಇಲ್ಲ ಇದರಲ್ಲಿ ಎರಡ್ ಫ್ಯಾಕ್ಟ್ರಿ ನಿಮ್ದೊಂದಿದ ಇದೊಂದಿದ್ಯಾ ನಿಮ್ದು ಅಂತ ಹೇಳಿದ್ರೆ ಇಲ್ಲಿ ಯಾವ್ದು ಅಂತ ಹೇಳ್ಬೋದು ಸರ್ ಅದೇನೇ ಇಲ್ಲ ಅಧ್ಯಕ್ಷರೇ ಬಹಳ ಗುರುತರವಾದಂತಹ ಒಂದು ಆರೋಪ ಅಂತ ಹೇಳಿ ನಾನು ಕೂಡ ಅನ್ಕೊಳ್ತೇನೆ ತುಮಕೂರಿನ ಇಬ್ಬರು ಪ್ರಭಾವಿ ಸಚಿವರು ಹರಿ ಟ್ರ್ಯಾಪಲ್ಲಿ ಅಲ್ಲಿ ಕೊಟ್ಟಿದ್ದಾರೆ ಅದು ಹಾಗಾಯ್ತು ಹೀಗಾಯ್ತು ಅಂತ ಏನೇನೋ ಕಥೆಗಳು ಬರ್ತಾ ಇದ್ದಾವೆ ಇರೋರು ನಾನೊಬ್ಬ ಇದೇನೆ ಡಾಕ್ಟರ್ ಪರಮೇಶ್ವರ್ ಅವರು ಕೂಡ ಇದ್ದಾರೆ ನಾವಿಬ್ರು ಅಂತ ಅವರ ಉದ್ದೇಶ ಅಂತೇಳಿ ಅಂದ್ಕೊಳ್ತೀನಿ ಈ ಸಿ ಡಿ ಮಾಡ್ತಕ್ಕಂಥದ್ದು ಪೆನ್ ಡ್ರೈವ್ ಮಾಡ್ತಕ್ಕಂಥದ್ದು ಇದ್ರ ಬಗ್ಗೆ ಸುಮಾರು ನಿಮ್ಗೆ ಹೇಳ್ತೀನಿ ನನಗಿರೋ ಮಾಹಿತಿ ಅಂತ ನಲವತ್ತೆಂಟು ಜನಗಳಿದ್ದಾರೆ ಒಬ್ಬರು ಇಬ್ರು ಇಲ್ಲ ಅಂದರೆ ಒಬ್ಬರು ಇಬ್ಬರು ಅಂತ ಹೇಳಿದ್ರೆ ಬರೀ ಇವರೇ ಅಂತ ಅಲ್ಲ ಅವರು ಇದಾರೆ ಆದರೆ ಇವೆಲ್ಲ ಬಹಳಷ್ಟು ಜನ ನ್ಯಾಯಾಲಯಗಳಲ್ಲಿ ಇದನ್ನ ಬಹಿರಂಗ ಮಾಡಬಾರ್ದು ಅಂತಕ್ಕಂಥದ್ದು ಕೆಸ್ಟೇ ತಗೊಂಡಿರ್ತಕ್ಕಂಥದ್ದು ಅಲ್ಲೂ ಕೂತವ್ರೆ ಇಲ್ಲೂ ಕೂತವ್ರೆ ಆ ಪ್ರಶ್ನೆ ಬೇರೆ ಇದರಲ್ಲಿ ಬರೀ ನಮ್ಮ ರಾಜ್ಯಕ್ಕೆ ಸೀಮಿತ ಆಗಿಲ್ಲ ಅಧ್ಯಕ್ಷರೇ ಇದು ರಾಷ್ಟ್ರ ಮಟ್ಟದ ಎಲ್ಲ ಪಕ್ಷದ ಇರ್ತಕ್ಕಂಥ ಮುಖಂಡಗಳು ಅನಿಟ್ರ ಪೆಂಡ್ರೈವ್ಗಳು ಕೂಡ ಇದಾವೆ ಆ ಒಂದು ದೃಷ್ಟಿನಲ್ಲಿ ಏನು ನನ್ನ ಮೇಲೆ ಆರೋಪ ಏನಿದೆ ಅದಕ್ಕೋಸ್ಕರ ಈ ಆರೋಪಕ್ಕೆ ಇಲ್ಲಿ ಉತ್ತರ ಹೇಳಿದ್ರೆ ಅದಕ್ಕೆ ಸರಿ ಹೋಗೋದಿಲ್ಲ ನಾನು ನಮ್ಮ ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ ನಾನು ಒಂದು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೀನಿ ಆ ಕಂಪ್ಲೇಂಟ್ ಆಧರಿಸಿ ಅವರು ತನಿಖೆ ಮಾಡಿಸ್ಬೇಕು ಇದರಲ್ಲಿ ಯಾರೆಲ್ಲ ಪ್ರೊಡ್ಯೂಸರ್ಸ್ ಇದ್ದಾರೆ ಡೈರೆಕ್ಟರ್ಸ್ ಯಾರ್ಯಾರಿದ್ದಾರೆ ಇವೆಲ್ಲವೂ ಕೂಡ ಹೊರಗಡೆ ಬರಲಿ ಜನಗಳು ಗೊತ್ತಾಗಲಿ ಆ ಆಕ್ಟರ್ಸ್ಗಳು ಯಾರ್ಯಾರು ಇವೆಲ್ಲ ಇವೆಲ್ಲ ಆಚೆ ಗೊತ್ತಾದ್ರಲ್ಲೆಂಟು ಜನರದು ಪೆಂಡ್ರೈಗಳು ಇದ್ದಾವೆ ಇಲ್ಲಿವರು ಇದಾವೆ ಅಲ್ಲಿವರು ಇದ್ದಾರೆ ರಾಜ್ಯ ಮಟ್ಟದಲ್ಲ ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು ಕೂಡ ಇದಾವೆ ಅದರಿಂದ ಇದೊಂದು ಪಿಡುಗು ಇದು ಸುಮ್ಮನೆ ಯಾರೋ ಒಬ್ರು ಮಾಡಿದ್ರೆ ಎಲ್ರಿಗೂ ಕೂಡ ಅನ್ವಯ ಆಗೋ ರೀತಿನಲ್ಲಿ ಅದನ್ನ ಆರೋಪ ಮಾಡ್ತಕ್ಕಂಥದ್ದು ನಿಲ್ಲಬೇಕು ಜನರುಗಳಿಗೆ ಏನು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ಹೊರಗಡೆ ಗೌರವ ಬರಬೇಕು ಆ ರೀತಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಗೃಹಮಂತ್ರಿಗಳಿಗೆ ಒತ್ತಾಯ ಮಾಡ್ತಕ್ಕಂಥದ್ದು ನಾನು ಲಿಖಿತ ಕಂಪ್ಲೇಂಟನ್ನು ಕೊಡ್ತೇನೆ ಅದ್ರ ಮೇಲೆ ಅವರು ಸೂಕ್ತವಾಗಿ ತನಿಖೆ ಮಾಡಿಸಿ ಯಾರೆಲ್ಲ ಇದ್ದಾರೆ ಅವ್ರು ಯಾರೇ ಇರಲಿ ಅದು ಅದನ್ನೆಲ್ಲ ಕೂಡ ಸಾರ್ವಜನಿಕವಾಗಿ ಬಹಿರಂಗ ಆಗಬೇಕು ಸುಮ್ಮ ಸುಮ್ಮನೆ ಪಾಪ ಈ ರೇವಣ್ಣವರು ಅವ್ರದ್ದು ಅವರ ಇನ್ನೊಂದು ಕುಟುಂಬದ್ದು ಇವೆಲ್ಲ ಬರ್ತದೆ ಈಗ ನನ್ನ ಮೇಲೂ ಕೂಡ ಅಟೆಂಟ್ ಮಾಡಿದ್ದಾರೆ ಅಂತಕ್ಕಂಥದಕ್ಕೆ ಪುರಾವೆಗಳನ್ನು ಇಟ್ಕೊಂಡಿದ್ದೀನಿ ನಾನು ಅದ್ರ ಬಗ್ಗೆ ದೂರನ್ನ ಕೊಡ್ತಾರೆ ಅದಕ್ಕೆ ಗೃಹ ಮಂತ್ರಿಗಳು ಒಂದು ವಿಶೇಷವಾದ ತನಿಖೆಯನ್ನ ಮಾಡಿಸಿ ಯಾರೆಲ್ಲ ಇದ್ದಾರೆ ಅವನ್ನೆಲ್ಲ ಕೂಡ ಬಹಿರಂಗ ಮಾಡಬೇಕು ಅಂತಕ್ಕಂಥದ್ದು ನಾನು ಒತ್ತಾಯ ದಯವಿಟ್ಟು ಹೇಳಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ನನ್ನ ಮೇಲಾಗಿರೋ ಅತ್ಯಾಚಾರನ ಸಿಬಿಐ ಕೊಡೋದಕ್ಕೆ ಅಧಿಕಾರ ಇದೆ ಸರ್ಕಾರಕ್ಕೆ ಸಿಬಿಐ ಕೊಡೋದಿಕ್ಕೆ ಯಾರು ಮಾಡಿದ್ರು ನಾನು ತಪ್ಪು ಮಾಡಿದಿನ ಗಲ್ಗ ಹಾಕ್ರಿ ಸಿಬಿಐ ಕೊಟ್ಬಿಟ್ಟಿದ್ದು ಎನ್ಕ್ವೈರಿ ಮಾಡಿಸಿ ಒಂದೊಂದು ಹೇಳ್ತೀನಿ ಮುಂದಿನ ದಿನದಲ್ಲಿ ಎಲ್ಲಾ ಶಾಸಕರುಗು ಹೇಳ್ತೀನಿ ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ ನನ್ನ ಜೀವನ ಸಭಾಧ್ಯಕ್ಷರೇ ದಯವಿಟ್ಟು ಮಾತಾಡಕ್ಕೆ ಅವಕಾಶ ಕೊಡಿ ಹೇಳಿ ಸಭಾಧ್ಯಕ್ಷರೇ ನಿಮ್ಮ ಕೈ ಮುಗಿ ಕೇಳ್ತೀವಿ ಕೇಳ್ಕೊಡಿ ಮಕ್ಕಳು ಅವ್ರಿಗೆ ಹದಿನೈದು ವರ್ಷ ಆಯ್ತು ಅವ್ರ ಏನಂತ ತಲೆ ಎದ್ಕೊಂಡು ನಾನು ನೀವ್ ಏನ್ ಬೇಕಾರ ಪನಿಷ್ಮೆಂಟ್ ಕೊಡಿ ರೇಪ್ ಮಾಡಿಲ್ಲ ಸಭಾಧ್ಯಕ್ಷರೇ ಇವತ್ತು ಇಲ್ಲಿ ಬರ್ಲಿ ಇವತ್ತು ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ ಅವ್ರು ಮುಗಿಯುವಂತ ಶಿಮಾತ್ಮ್ ದೇವಸ್ಥಾನಕ್ಕೆ ಹೋಗಿ ಮುಗಿತಾರೆ ಪ್ರಮಾಣ ಮಾಡ್ಲಿ ನಾನು ಮುಖ್ಯಮಂತ್ರಿ ಹೇಳಿ ಆಯ್ತು ಸತ್ಯ ಹೋಗಿ ನನ್ ರೇಪ್ ಕೇಸ್ ನಾನು ಈ ತರ ನನ್ ಜೀವನ ಮಾಡೋದಕ್ಕೆ ರೇಪ್ ಕೇಸ್ ಆಗ್ತಾರೆ ಅವರು